Hello, hi, namaste, ನಮಸ್ಕಾರ ಆ್ಯಂಡ್ ಸೊಲ್ಮೆಲು. Welcome back to my YouTube channel. ನಾನು ನಿಮ್ಮ ಪ್ರೀತಿಯ allrounderlawyeramma. ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಜೀವಕ್ಕೆ ಜೀವ ಅಂದುಕೊಂಡಿದ್ದ ಒಂದು ಮಗುವಿನ ತಂದೆಯ ಕಣ್ಣೀರ ಕಥೆಯನ್ನ ನೋಡಲಿದ್ದೇವೆ. ತಮಿಳುನಾಡಿನಲ್ಲಿ ನಡೆದ ಈ ಘಟನೆಯನ್ನು ನೋಡಿದ್ರೆ ನಿಮ್ಮ ಮನಸ್ಸು ಭಾರ ಆಗೋದಂತೂ ಖಂಡಿತ.
முழுசா சந்திரமுகியா மாறி இருக்கிற உன் மனைவி கங்கா வெப்பா.
இங்கிலீஷ்ல ஏதாவது பேசுமா?
பெனாயிலு,
வேற ஏதாவது பேசுமா?
டாய்லெட்டு.
ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಕಷ್ಟಪಟ್ಟು ಓದಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಪಾರ್ಥಿವನ್ ಸಣ್ಣ ವಯಸ್ಸಿನಲ್ಲಿಯೇ ಜೀವನದಲ್ಲಿ ಸೆಟಲ್ ಆಗಿದ್ದ. ಮನೆಯವರ ಸಾಲವನ್ನೆಲ್ಲ ತೀರಿಸಿದ್ದ ಆತ ತನ್ನ ಕುಟುಂಬದ ಹತ್ತಿರದ ಸಂಬಂಧಿಯಾದ ಇಪ್ಪತ್ನಾಲ್ಕು ವರ್ಷದ ಶರಣ್ಯ ಎಂಬ ಯುವತಿಯನ್ನ ಮದುವೆಯಾಗಿದ್ದ. ಇವರದ್ದು ಅರೇಂಜ್ಡ್ ಮ್ಯಾರೇಜ್ ಆಗಿತ್ತು. ಶರಣ್ಯಳಂತೂ ಪಾರ್ಥಿವನನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ಲು. ಗಂಡನನ್ನ ತುಂಬಾನೇ ಕಾಳಜಿಯಿಂದ ನೋಡ್ಕೋತಾ ಇದ್ಲು. ಇಲ್ಲಿ ಪಾರ್ಥಿವನ್ ಕೂಡ ತನ್ನ ಜೀವನಕ್ಕೆ ಒಳ್ಳೆಯ ಸಂಗಾತಿ ಬಂದಿದ್ದಾಳೆ ಅಂತ ಖುಷಿಯಾಗಿದ್ದ. ಮದುವೆಗೂ ಮೊದಲಿನ ಪ್ರೀತಿಗಿಂತ ಮದುವೆ ಆದ ಮೇಲೆ ಮಾಡೋದೇ ನಿಜವಾದ ಪ್ರೀತಿ ಅಂತ ಈ ಜೋಡಿ ಸಾಬೀತು ಮಾಡಿತ್ತು. ಮದುವೆಯ ನಂತರ ಚೆನ್ನೈನಲ್ಲಿ ನಂದನವನದಂತಹ ಒಂದು ಸುಂದರವಾದ ಮನೆಯನ್ನ ಕಟ್ಟಿಸಿ ಹೆಂಡತಿಗೆ ಪಾರ್ಥಿವನ್ ಕೊಟ್ಟಿದ್ದ. ಶರಣ್ಯ ಕೂಡ ಒಳ್ಳೆಯ ಕೆಲಸಕ್ಕೆ ಸೇರಿಕೊಂಡು ಗಂಡನಿಗೆ ಹೆಗಲು ಕೊಟ್ಟಿದ್ಲು. ಹೇಳ್ಬೇಕಂದ್ರೆ ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದ ಕುಟುಂಬ ಇದು. ಗಂಡ ಹೆಂಡತಿ ಎಷ್ಟೇ ಬ್ಯುಸಿ ಇದ್ರೂ ಒಬ್ಬರನ್ನೊಬ್ಬರು ಯಾವತ್ತೂ ಕಡೆಗಣಿಸ್ತಾ ಇರಲಿಲ್ಲ. ಮದುವೆಯಾದ ಮೂರು ವರ್ಷದ ನಂತರ ಶರಣ್ಯ ಬಂಗಾರದಂತಹ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ಪಾರ್ಥಿವನ್ ತನ್ನ ಹಾಗೂ ಶರಣ್ಯ ಹೆಸರು ಬರುವಂತೆ ಮಗುವಿಗೆ ರಾಘವಿ ಅಂತ ಹೆಸರಿಟ್ಟ. ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಹಾಗಿದ್ದ ಪಾರ್ಥಿವನ್ ಜೀವನದಲ್ಲಿ ಮಗಳು ರಾಘವಿ ಹುಟ್ಟಿದ ಆರು ತಿಂಗಳಿಗೆ ಆ ವಿಧಿಯೇ ಕಿಚ್ಚು ಹಚ್ಚಿಬಿಟ್ಟಿತ್ತು. ಇವರ ಮುದ್ದಾದ ಕುಟುಂಬದ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ, ಮಗಳು ರಾಘವಿ ಆರು ತಿಂಗಳ ಮಗುವಾಗಿದ್ದಾಗ ಶರಣ್ಯ ತೀವ್ರ ಅನಾರೋಗ್ಯದಿಂದ ಮೃತಪಟ್ಲು. ಪಾರ್ಥಿವನ್ ಮಗುವನ್ನ ಎರಡು ವರ್ಷದವರೆಗೆ ಕಣ್ಣಿನ ರೆಪ್ಪೆಯಂತೆ ನೋಡ್ಕೊಂಡಿದ್ದ. ಆದರೆ ಅಲ್ಲಿ ಕೆಲಸಕ್ಕೆ ಬಾರದ ಸಂಬಂಧಿಕರು ಮಗುವಿಗೋಸ್ಕರನಾದ್ರೂ ನೀನು ಇನ್ನೊಂದು ಮದುವೆಯಾಗು ಅಂತ ಪಾರ್ಥಿವನ್ನ ಒತ್ತಾಯಿಸಿದ್ರು. ನಾನು ಇನ್ನೊಂದು ಮದುವೆಯಾದ್ರೆ ನನ್ನ ಹೆಂಡತಿಯಾಗಿ ಬರೋಳು ರಾಘವಿಯನ್ನ ಸರಿಯಾಗಿ ನೋಡ್ಕೊಳ್ತಾಳೋ ಇಲ್ಲವೋ ಅನ್ನೋ ಗ್ಯಾರಂಟಿ ನನಗಿಲ್ಲ ಅಂತ ಹೇಳಿ ಮದುವೆಯ ವಿಚಾರವನ್ನ ಪಾರ್ಥಿವನ್ ತಳ್ಳಿ ಹಾಕ್ತಿದ್ದ. ತಾಯಿ ಇಲ್ಲದ ಹೆಣ್ಣು ಮಗುವನ್ನ ಬೆಳೆಸೋದು ತುಂಬಾನೇ ಕಷ್ಟ ಅನ್ನೋ ಬೇಡದ ಮಾತುಗಳನ್ನ ಹೇಳಿ ಪಾರ್ಥಿವನ್ ಮನಸ್ಸು ಬದಲಿಸಲು ಪ್ರಯತ್ನಿಸಿದ್ರು. ಹುಡುಗಿ ಬೆಳೆದಂತೆ ತಂದೆಯಾದವನು ಅವಳಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಹೆಣ್ಣು ಮಗುವನ್ನ ತಾಯಿ ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾಳೆ. ಹೀಗಾಗಿ ಇನ್ನೊಂದು ಮದುವೆಯಾಗುವಂತ ಪಾರ್ಥಿವನ್ಗೆ ಬಲವಂತ ಮಾಡಿದ್ರು. ಕೊನೆಗೂ ಪಾರ್ಥಿವನ್ ಒಪ್ಪಿಕೊಳ್ಳಲೇಬೇಕಾಯಿತು. ಒಳ್ಳೆಯ ಕುಟುಂಬ ಹಾಗೆ ಒಳ್ಳೆಯ ಮನಸ್ಸಿನವಳಾಗಿದ್ರೆ ಸಾಕು ಅನ್ನೋ ಮಾತನ್ನ ಪಾರ್ಥಿವನ್ ತನ್ನ ಕುಟುಂಬದವರಿಗೆ ಹೇಳಿದ್ದ. ಬಂಧುಗಳು ನೇರವಾಗಿ ಸೂರ್ಯಕಲಾ ಅನ್ನೋ ಹುಡುಗಿಯನ್ನ ತೋರಿಸಿದ್ರು. ಸೂರ್ಯಕಲಾ ಬಡವರ ಮನೆಯ ಹುಡುಗಿಯಾಗಿದ್ದು ಅವಳು ನನ್ನ ಹಾಗೂ ನನ್ನ ಮಗಳನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಅಂತ ಪಾರ್ಥಿವನ್ ನಂಬಿದ್ದ. ಸೂರ್ಯಕಲಾ ಕೂಡ ನನಗೆ ಮಕ್ಕಳಾಗದಿದ್ರೂ ಪರವಾಗಿಲ್ಲ, ರಾಘವಿಯನ್ನ ನನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದ್ಲು. ಸೂರ್ಯಕಲಾ ಮಾತು ಕೇಳಿ ಪಾರ್ಥಿವನ್ ಮದುವೆಗೆ ಒಪ್ಪಿಕೊಂಡ. ಮದುವೆಯಾದ ಮೊದಲ ವರ್ಷ ಗಂಡನಿಗೆ ಅನುಮಾನ ಬಾರದಂತೆ ಸೂರ್ಯಕಲಾ ರಾಘವಿಯನ್ನು ಚೆನ್ನಾಗಿ ನೋಡಿಕೊಂಡಿದ್ಲು. ತನ್ನ ಎರಡನೇ ಹೆಂಡತಿ ಸೂರ್ಯಕಲಾ ಕೂಡ ಒಳ್ಳೆಯ ಹುಡುಗಿ ಅಂತ ಪಾರ್ಥಿವನ್ ಭಾವಿಸಿದ್ದ. ಮೊದಲ ಹೆಂಡತಿ ಶರಣ್ಯ ಇಲ್ಲದ ನೋವನ್ನ ಮಗಳು ರಾಘವಿಯಲ್ಲಿ ನೋಡಿ ಮರೆಯುತ್ತಿದ್ದ ಪಾರ್ಥಿವನ್. ಈ ಮಧ್ಯೆ ಸೂರ್ಯಕಲಾ ಗರ್ಭಿಣಿಯಾಗಿದ್ಲು. ಇದರಿಂದ ಪಾರ್ಥಿವನ್ ಭಯಪಟ್ಟಿದ್ದ. ನಮಗೆ ಮಗು ಬೇಡ ಅಂತ ಹೇಳಿದ್ದೆ ಅಲ್ವಾ ಅಂತ ಸೂರ್ಯಕಲಾಗೆ ಪಾರ್ಥಿವನ್ ಕೇಳಿದ. ಆಗ ಸೂರ್ಯಕಲಾ ನನಗೆ ತಾಯಿ ಆಗೋ ಆಸೆ ಇರೋದಿಲ್ವಾ ಅಂತ ಇಮೋಷನಲ್ ಡೈಲಾಗ್ಗಳನ್ನ ಹೇಳಲು ಶುರು ಮಾಡ್ಕೊಂಡ್ಲು. ಇಷ್ಟವಿಲ್ಲದಿದ್ರೂ ಪಾರ್ಥಿವನ್ ಇದಕ್ಕೆ ಒಪ್ಪಿಕೊಂಡ. ಮುಂದೆ ಸೂರ್ಯಕಲಾ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಮಗು ಹುಟ್ಟಿದ ನಂತರ ಸೂರ್ಯಕಲಾ ರಾಘವಿಯನ್ನ ಕೇರ್ ಮಾಡೋದು ನಿಲ್ಲಿಸಿದ್ಲು. ಅಲ್ಲದೆ ಸೂರ್ಯಕಲಾ ತವರು ಮನೆ ಸೇರ್ಕೊಂಡ್ಲು. ಇತ್ತ ಮತ್ತೆ ಮನೆಯಲ್ಲಿ ಪಾರ್ಥಿವನ್ಗೆ ಹೆಂಡತಿ ಇಲ್ಲದಂತಾಯಿತು, ರಾಘವಿಗೆ ತಾಯಿ ಇಲ್ಲದಂತಾಯಿತು. ಸ್ವಲ್ಪ ದಿನಗಳವರೆಗೆ ತಾಯಿ ಮತ್ತು ತಂಗಿಯನ್ನ ಚೆನ್ನೈನಿಂದ ಕರೆಸಿ ರಾಘವಿಯನ್ನ ನೋಡಿಕೊಳ್ಳುವುದಕ್ಕೆ ಪಾರ್ಥಿವನ್ ವ್ಯವಸ್ಥೆ ಮಾಡಿದ್ದ. ಆರು ತಿಂಗಳ ನಂತರ ಸೂರ್ಯಕಲಾ ಮತ್ತೆ ಚೆನ್ನೈಗೆ ಬಂದಿದ್ಲು. ಗಂಡನಿದ್ದಾಗ ಮಾತ್ರ ರಾಘವಿಯನ್ನ ಮುದ್ದು ಮಾಡ್ತಿದ್ದ ಸೂರ್ಯಕಲಾ ಗಂಡ ಆಫೀಸ್ಗೆ ಹೋಗ್ತಿದ್ದಂತೆ ಮೃಗವಾಗಿ ಬಿಡ್ತಿದ್ಲು. ಗಂಡ ಮನೆಗೆ ಬರ್ತಿದ್ದಾನೆ ಅಂತ ಗೊತ್ತಾದಾಗ ಮಗುವಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ತಿದ್ಲು. ಇತ್ತ ಮಗನ ಮೊದಲ ಹುಟ್ಟು ಹಬ್ಬವನ್ನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡೋಕೆ ಪಾರ್ಥಿವನ್ ಮುಂದಾಗಿದ್ದ. ಮಗನಿಗೆ ಬಟ್ಟೆ ತರುವ ವೇಳೆ ಮಗಳಿಗೂ ಬಟ್ಟೆಯ ಜೊತೆ ಬೆಲೆ ಬಾಳುವ ಚಿನ್ನವನ್ನ ಸಹ ತಂದಿದ್ದ. ಇದರಿಂದ ಸೂರ್ಯಕಲಾ ಮನಸ್ಸಿನಲ್ಲಿ ವಿಷಬೀಜ ನಾಟಿತ್ತು. ತನ್ನ ಮೊದಲ ಹೆಂಡತಿಯ ಮಗಳು ರಾಘವಿಯನ್ನ ಮಗನಿಗಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಅಂತ ಸೂರ್ಯಕಲಾ ಉರಿದು ಬೀಳ್ತಾ ಇದ್ಲು. ಪಾರ್ಥಿವನ್ ಆಫೀಸ್ಗೆ ಹೋಗ್ತಿದ್ದಂತೆ ರಾಘವಿಯನ್ನ ಮನಸ್ಸು ಇಚ್ಛೆ ಹೊಡೆಯಲು ಶುರು ಮಾಡಿದ್ಲು. ತನ್ನದಲ್ಲದ ತಪ್ಪಿಗೆ ಮಗು ರಾಘವಿ ಮಲತಾಯಿಯ ಕೈಯಿಂದ ಏಟು ತಿಂದಿದ್ಲು. ತಂದೆ ಆಫೀಸ್ನಿಂದ ಬರ್ತಿದ್ದಂತೆ ಮಗು ರಾಘವಿ ಸೂರ್ಯಕಲಾ ಹೊಡೆದ ವಿಚಾರವನ್ನೆಲ್ಲ ತಂದೆಯ ಜೊತೆ ಹೇಳ್ತಿದ್ಲು. ಮಗಳ ಮಾತು ಕೇಳಿ ಪಾರ್ಥಿವನ್ ಕಣ್ಣೀರು ಹಾಕ್ತಿದ್ದ. ಸೂರ್ಯಕಲಾನ ಕೇಳಿದ್ರೆ ನಾನು ಬೈದೆ ಅಷ್ಟೇ, ಹೊಡಿಲಿಕ್ಕೆ ಹೋಗ್ಲಿಲ್ಲ ಅಂತ ಹೇಳ್ತಿದ್ಲು. ಸೂರ್ಯಕಲಾ ವಿಷಯವನ್ನ ಪಾರ್ಥಿವನ್ ತನ್ನ ತಾಯಿಗೆ ಹೇಳಿ ಕಣ್ಣೀರು ಹಾಕ್ತಿದ್ದ. ಅದಲ್ಲದೆ ತಾಯಿಯ ಮೇಲೆ ಕೋಪ ಮಾಡಿಕೊಂಡಿದ್ದ. ನಾನು ಮದುವೆ ಆಗಲ್ಲ ಅಂತ ಎಷ್ಟೇ ಅಂದ್ರೂ ನನಗೆ ಇನ್ನೊಂದು ಮದುವೆ ಮಾಡಿದ್ರಿ, ಇದರಿಂದ ನನ್ನ ಮಗಳು ದಿನಾ ನರಕಯಾತನೆ ಅನುಭವಿಸ್ತಾ ಇದ್ದಾಳೆ ಅಂತ ಪಾರ್ಥಿವನ್ ತನ್ನ ಅಳಲನ್ನ ತೋಡಿಕೊಂಡಿದ್ದ. ಕೆಲವು ದಿನಗಳ ನಂತರ ಪಾರ್ಥಿವನ್ ತಾಯಿ ಮಗನ ಮನೆಗೆ ಬಂದಿದ್ರು. ರಾಘವಿಗೆ ಸ್ಕೂಲ್ ರಜೆ ಇದ್ದ ಕಾರಣ ಹತ್ತು ದಿನಗಳವರೆಗೆ ಪಾರ್ಥಿವನ್ ತಾಯಿ ರಾಘವಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಂಡಿದ್ರು. ಅಜ್ಜಿ ಇದ್ದಿದ್ರಿಂದ ಮಗು ಹಾಯಾಗಿತ್ತು. ಸ್ಕೂಲ್ ಶುರುವಾಗ್ತಿದ್ದಂತೆ ಪಾರ್ಥಿವನ್ ತಾಯಿ ಊರಿಗೆ ಹೊರಟೋದ್ರು. ಪಾರ್ಥಿವನ್ ಆಫೀಸ್ ಹೋಗೋ ದಾರಿಯಲ್ಲಿ ರಾಘವಿಯನ್ನ ಕರ್ಕೊಂಡು ಹೋಗಿ ಶಾಲೆಗೆ ಬಿಡ್ತಿದ್ದ. ಮತ್ತೆ ಸ್ಕೂಲ್ ಮುಗಿಯೋ ಸಮಯದಲ್ಲಿ ಪಾರ್ಥಿವನ್ ಮಗಳನ್ನ ಕರ್ಕೊಂಡು ಬರ್ತಿದ್ದ. ಪಾರ್ಥಿವನ್ಗೆ ಮಗಳು ರಾಘವಿಯ ಚಿಂತೆ ಇರ್ಲಿಲ್ಲ. ಮಗಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಒಳ್ಳೆ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಸೀಟ್ ತಕೊಂಡಿದ್ದ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿಂದ ಪಾರ್ಥಿವನ್ ಸಂಬಳ ಲಕ್ಷಕ್ಕಿಂತ ಹೆಚ್ಚಾಗಿತ್ತು. ಮಗಳಿಗೆ ಒಳ್ಳೆ ಬಟ್ಟೆ, ಸ್ಕೂಲ್ ಅಂತ ಪಾರ್ಥಿವನ್ ಹಣ ಖರ್ಚು ಮಾಡ್ತಿದ್ದ. ಇದರಿಂದ ಸೂರ್ಯಕಲಾ ಹೊಸ ನಾಟಕ ಶುರು ಮಾಡಿದ್ಲು. ಮಗಳ ಮೇಲೆ ಇರೋ ಮಮಕಾರ ನಿನಗೆ ಮಗನ ಮೇಲೆ ಇಲ್ವಾ ಅಂತ ನಾಟಕದ ಕಣ್ಣೀರು ಹಾಕಿದ್ಲು. ಇದಕ್ಕೆ ಪಾರ್ಥಿವನ್ ನನಗೆ ಗಂಡು ಹೆಣ್ಣು ಎಂಬ ಭೇದವಿಲ್ಲ, ಎಲ್ಲರನ್ನು ನಾನು ಸಮವಾಗಿ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದ್ದ. ಅಲ್ಲದೆ ಮದುವೆ ಮೊದಲು ನೀನಾಡಿರೋ ಮಾತನ್ನೆಲ್ಲ ನೆನ್ಪಿಸ್ಕೋ ಅಂತ ಪಾರ್ಥಿವನ್ ಸೂರ್ಯಕಲಾಗೆ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೆ ಸೂರ್ಯಕಲಾ ತನ್ನ ಗಂಡ ಮಗನಿಗಲ್ಲದೆ ರಾಘವಿಗೆ ತನ್ನ ಸಂಪಾದನೆಯನ್ನೆಲ್ಲ ಖರ್ಚು ಮಾಡ್ತಾ ಇದ್ದಾನೆ ಅಂತ ಗಂಡನ ಮೇಲೆ ಮುನಿಸಿಕೊಳ್ತಿದ್ಲು. ಹಾಗೆ ರಾಘವಿಯ ಮೇಲೆ ಸೇಡು ಬೆಳೆಸಿಕೊಂಡಿದ್ಲು. ಪಾರ್ಥಿವನ್ ಆಫೀಸ್ಗೆ ಹೋಗ್ತಿದ್ದಂತೆ ಮಗಳು ರಾಘವಿಗೆ ಇನ್ನಿಲ್ಲದ ಹಿಂಸೆ ಕೊಡ್ತಾ ಇದ್ಲು ಈ ಸೂರ್ಯಕಲಾ. ಆದ್ರೆ ಮಗು ತಂದೆ ಬಂದ ತಕ್ಷಣ ಅಮ್ಮ ಹೊಡೆದ್ಲು ಅಂತ ಹೇಳಿಬಿಡ್ತಿತ್ತು. ಪಾರ್ಥಿವನ್ಗೆ ಮಗಳ ಮಾತು ಕೇಳಿ ಏನು ಮಾಡ್ಬೇಕಂತ ಗೊತ್ತಾಗದೆ ಸೂರ್ಯಕಲಾಗೆ ಬುದ್ಧಿ ಮಾತು ಹೇಳೋದೊಂದೇ ಉಳಿದಿತ್ತು. ಅಂದು ಅಕ್ಟೋಬರ್ ಹತ್ತು ಎರಡು ಸಾವಿರದ ಹದಿನೆಂಟು. ಅವತ್ತು ಎಂದಿನಂತೆ ಪಾರ್ಥಿವನ್ ಆಫೀಸ್ಗೆ ಹೋಗಿದ್ದ. ಗಂಡನ ಮುಂದೆ ರಾಘವಿಗೆ ತಿಂಡಿ ತಿನಿಸಿ ಮುದ್ದು ಮಾಡಿದ್ಲು ಸೂರ್ಯಕಲಾ. ಪಾರ್ಥಿವನ್ ಆಫೀಸ್ಗೆ ಹೋದ ತಕ್ಷಣ ಮತ್ತೆ ತನ್ನೊಳಗಿದ್ದ ಮೃಗವನ್ನ ಹೊರಗೆ ತಂದಿದ್ಲು. ರಾಘವಿಯನ್ನ ಮನಸ್ಸೋ ಇಚ್ಛೆ ಥಳಿಸಲು ಶುರು ಮಾಡ್ಕೊಂಡ್ಲು. ತಲೆಗೆ ಬಲವಾದ ಏಟು ಬಿದ್ದ ಕಾರಣ ಪುಟ್ಟ ಕಂದ ರಾಘವಿ ನೋವು ತಾಳಲಾರದೆ ಒದ್ದಾಡಿ ಹೋಗಿತ್ತು. ಬಳಿಕ ವೇಲ್ನಿಂದ ಮಗು ಕುತ್ತಿಗೆಯನ್ನ ಬಿಗಿದಿದ್ಲು. ಮಗು ಅಳ್ತಿದ್ರೂ ಸಹ ಮನೆಯ ಬಾಲ್ಕನಿಯಿಂದ ರಾಘವಿಯನ್ನ ಎತ್ತಿ ಎಸೆದೇ ಬಿಟ್ಟಿದ್ಲು ಈ ರಾಕ್ಷಸಿ. ಬಳಿಕ ರಾಘವಿ ಸತ್ಲು ಅಂತ ಸ್ನಾನ ಮಾಡಿ ಸಮಾಧಾನದಿಂದ ಊಟ ಮಾಡಿದ್ಲು. ಸ್ವಲ್ಪ ಸಮಯದ ನಂತರ ಗಂಡನಿಗೆ ಫೋನ್ ಮಾಡಿ Ragavi ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದ್ಲು. ಆ ತಕ್ಷಣ ಪಾರ್ಥಿವನ್ ಗೆಳೆಯನೊಂದಿಗೆ ಮನೆಗೆ ಬಂದಿದ್ದ. ಮನೆಯ ಸುತ್ತಲೂ ಹುಡುಕಾಡಿದ್ರು ಎಲ್ಲೂ ಮಗಳು ಕಾಣಿಸ್ಲಿಲ್ಲ. ನೆರೆಹೊರೆಯವರನ್ನ ಕೇಳಿದ್ರು ಮಗಳ ಸುಳಿವು ಸಿಕ್ಕಿರ್ಲಿಲ್ಲ. ಮನೆಯ ಸುತ್ತ ಮರಗಿಡಗಳಿವೆ. ಮನೆಯ ಗೇಟ್ ಕೂಡ ಹಾಕಲಾಗಿತ್ತು. ರಾಘವಿ ಹಾಕ್ತಿದ್ದ ಎರಡು ಚಪ್ಪಲಿಗಳು ಅಲ್ಲೇ ಮನೆಯಲ್ಲೇ ಇದ್ವು. ಆದರೂ ಮಗು ಎಲ್ಲಿಗೆ ಹೋಯಿತು ಅಂತ ಪಾರ್ಥಿವನ್ ಹೆಂಡತಿ ಮೇಲೆ ಕೋಪಗೊಂಡಿದ್ದ. ಮಗುವನ್ನು ಹುಡುಕುತ್ತಾ ಪಾರ್ಥಿವನ್ ಸ್ನೇಹಿತ ಮನೆಯ ಹಿಂದಿನ ಬಾಲ್ಕನಿಗೆ ಬಂದು ನೋಡಿದ್ದ. ಆಗ ಮಗು ಮರಗಿಡಗಳ ಮಧ್ಯೆ ಬಿದ್ದಿರೋದು ಕಾಣಿಸಿತು. ತಕ್ಷಣ ರಾಘವಿ ಇದ್ದಲ್ಲಿಗೆ ಓಡಿ ಹೋದ್ರು. ಅಷ್ಟರಲ್ಲಾಗಲೇ ರಾಘವಿ ಅಳುತ್ತಾ ಬಿದ್ದಿದ್ಲು. ಮಗುವಿಗೆ ಇರುವೆಗಳು ಮುತ್ತಿಕೊಂಡಿದ್ದವು. ಏದುಸಿರು ಬಿಡ್ತಿದ್ದ ಮಗುವನ್ನ ಆಸ್ಪತ್ರೆ ಕರೆದೊಯ್ದಿದ್ರು. ಮಗುವನ್ನ ಬದುಕಿಸಲು ಪಾರ್ಥಿವನ್ ಶತಾಯಗತಾಯ ಪ್ರಯತ್ನ ಪಟ್ಟಿದ್ದ. ಆದ್ರೆ ಪುಟ್ಟ ಕಂದಮ್ಮ ರಾಘವಿ ಆಸ್ಪತ್ರೆಯಲ್ಲಿಯೇ ಕೊನೆಯುಸಿರೆಳೆದಿದ್ಲು. ತಂದೆಯ ತೋಳಲ್ಲೇ ಮಗು ಕೊನೆಯುಸಿರು ಚೆಲ್ಲಿತ್ತು. ಆರು ವರ್ಷಕ್ಕೆ ರಾಘವಿ ಇಹಲೋಕ ಯಾತ್ರೆ ಮುಗಿಸಿ ತನ್ನ ತಾಯಿ ಸರಣ್ಯ ಬಳಿಗೆ ಹೊರಟು ಹೋಗಿದ್ಲು. ಮಗು ರಾಘವಿಗೆ ಚಿಕಿತ್ಸೆ ನೀಡುತ್ತಿದ್ದ ಡಾಕ್ಟರ್ ಪಾರ್ಥಿವನ್ಗೆ ಮಗಳ ಸ್ಥಿತಿಯನ್ನ ವಿವರಿಸಿದ್ರು. ಮಗುವಿನ ತಲೆಗೆ ಗಂಭೀರವಾದ ಗಾಯವಾಗಿದೆ. ಮಗು ಸೆಕೆಂಡ್ ಫ್ಲೋರ್ನಿಂದ ಬಿದ್ರೂ ಇಷ್ಟೊಂದು ಗಂಭೀರವಾಗಿ ಗಾಯವಾಗೋದಿಲ್ಲ. ಅದಲ್ಲದೆ ಕುತ್ತಿಗೆಯ ಬಳಿ ಗಾಯಗಳಾಗಿವೆ. ಬಟ್ಟೆಯಿಂದ ಮಗು ಕುತ್ತಿಗೆ ಬಿಗಿದು ಕೊಲೆಗೆ ಯತ್ನ ಮಾಡಿರಬಹುದು ಅಂತ ಡಾಕ್ಟರ್ ಹೇಳಿದ್ರು. ಮೆಡಿಕೋ ಲೀಗಲ್ ಕೇಸ್ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿ ನೀಡಿದ್ದೇವೆ ಅಂತ ಡಾಕ್ಟರ್ ಹೇಳಿದ್ರು. ಡಾಕ್ಟರ್ ಮಾತು ಕೇಳಿ ಪಾರ್ಥಿವನ್ ಆಘಾತಕ್ಕೆ ಒಳಗಾಗಿದ್ದ. ಪೊಲೀಸರು ಮಧ್ಯ ಪ್ರವೇಶಿಸಿ ಮಗು ರಾಘವಿಯದು ಅಸಹಜ ಸಾವು ಅಂತ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡಿಕೊಂಡ್ರು. ಪೋಸ್ಟ್ ಮಾರ್ಟಂನಲ್ಲಿ ಮಗುವಿನ ಕುತ್ತಿಗೆ ಹಿಸಿದು ಕೊಲೆ ಮಾಡಲಾಗಿದೆ ಅಂತ ರಿಪೋರ್ಟ್ ಬಂದಿತ್ತು. ಅಲ್ಲದೆ ತಲೆಗೆ ಗಂಭೀರವಾದ ಗಾಯವಾಗಿತ್ತು. ಪೊಲೀಸರು ಪಾರ್ಥಿವನ್ ಮನೆಗೆ ಬಂದು ಪರಿಶೀಲನೆ ನಡೆಸಿದ್ರು. ಆಗ ಸೂರ್ಯಕಲಾ ಮೇಲೆ ಅನುಮಾನಗೊಂಡು ವಿಚಾರಣೆಗೆ ಒಳಪಡಿಸಿದ್ರು. ಸತತ ಮೂರು ದಿನಗಳವರೆಗೆ ಪೊಲೀಸರು ಸೂರ್ಯಕಲಾ ಮೇಲೆ ತೀವ್ರ ವಿಚಾರಣೆ ನಡೆಸಿದ್ರು. ಆಕೆಯ ಮುಂದೆ ಮಗುವಿನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಇಟ್ಟಿದ್ರು. ನಿಮ್ಮ ಮನೆಗೆ ಯಾರೂ ಬಂದಿಲ್ಲ, ಹಾಗೆ ಮಗು ಗೇಟ್ ಓಪನ್ ಮಾಡಿ ಹೊರಗೂ ಹೋಗಿಲ್ಲ, ಗ್ರಿಲ್ ಹತ್ತಿ ಕೆಳಗೆ ಬೀಳೋಕ್ಕೂ ಸಾಧ್ಯವಿಲ್ಲ, ಹಾಗಾದರೆ ಮಗು ಹೇಗೆ ಕೆಳಗೆ ಬಿತ್ತು ಅಂತ ಪೊಲೀಸರು ಕೇಳಿದ ಪ್ರಶ್ನೆನೇ ಮತ್ತೆ ಮತ್ತೆ ಕೇಳಿದ್ರು. ಇನ್ನು ಪೊಲೀಸರ ಟಾರ್ಚರ್ ತಾಳಲಾರದೆ ಸೂರ್ಯಕಲಾ ಮಗು ರಾಘವಿಯನ್ನ ನಾನೇ ಸಾಯಿಸಿದ್ದು ಅಂತ ಹೇಳಿದ್ಲು. ತನ್ನ ಗಂಡನಿಗೆ ಮೊದಲ ಹೆಂಡತಿಯ ಮಗು ಅಂದ್ರೆ ಎಲ್ಲಿಲ್ಲದ ಪ್ರೀತಿ, ನನ್ನ ಮಗನನ್ನ ಹತ್ತಿರಕ್ಕೂ ಸೇರಿಸ್ತಿರ್ಲಿಲ್ಲ, ಅದಕ್ಕೆ ರಾಘವಿ ಸತ್ರೆ ನಾನು ನನ್ನ ಗಂಡನ ಜೊತೆ ಖುಷಿಯಾಗಿ ಇರಬಹುದು ಅಂತ ನಾನೇ ಕೊಲೆ ಮಾಡಿದ್ದು ಅಂತ ಪೊಲೀಸರ ಹತ್ರ ತನ್ನ ತಪ್ಪನ್ನ ಒಪ್ಕೊಂಡ್ಲು. ಕೊಲೆಗೆ ಉಪಯೋಗಿಸಿದ್ದ ದೊಣ್ಣೆ ಮತ್ತು ದುಪ್ಪಟ್ಟವನ್ನ ಪೊಲೀಸರಿಗೆ ತೋರಿಸಿದ್ಲು. ಕೊನೆಗೂ ಪಾರ್ಥಿವನ್ ಅಂದುಕೊಂಡಿದ್ದೇ ನಿಜವಾಯಿತು. ಇನ್ನೊಂದು ಮದುವೆಯಾದ್ರೆ ತನ್ನ ಮಗು ನೆಮ್ಮದಿಯಾಗಿ ಇರೋದಿಲ್ಲ ಅಂತ ಎರಡನೇ ಮದುವೆಗೂ ಮೊದಲೇ ಪಾರ್ಥಿವನ್ ಊಹಿಸಿದ್ದ. ಒಂದು ಕಡೆ ತನ್ನ ಪ್ರಾಣವಾಗಿದ್ದ ಹೆಂಡತಿ ಶರಣ್ಯ ಪಾರ್ಥಿವನ್ನ ಬಿಟ್ಟು ಹೋಗಿದ್ಲು. ಮತ್ತೊಂದು ಕಡೆ ಜೀವಕ್ಕೆ ಜೀವವಾಗಿದ್ದ ಮಗು ಕೂಡ ಕೊಲೆಯಾಗಿ ಹೋಗಿತ್ತು. ಸೂರ್ಯಕಲಾ ಜೈಲು ಪಾಲಾಗ್ತಿದ್ದಂತೆ ಪಾರ್ಥಿವನ್ ಅವಳಿಂದ ಡಿವೋರ್ಸ್ ಪಡೆದುಕೊಂಡ. ಕೊನೆಗೂ ತನ್ನ ಹೆಂಡತಿ ಹಾಗೂ ಮಗಳ ನೆನಪಿನಲ್ಲಿ ಇಂದಿಗೂ ಒಂಟಿ ಜೀವನ ನಡೆಸುತ್ತಿದ್ದಾನೆ ಆ ನತದೃಷ್ಟ ತಂದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.